ಮೇಲೆ ಆಸೀನರಾಗಿರ್ತಕ್ಕಂಥ, ರಾಷ್ಟ್ರೀಯ ಹಬ್ಬಗಳ ಅಧ್ಯಕ್ಷರಾಗಿರ್ತಕ್ಕಂಥ ಮಾನ್ಯ ದಂಡಾಧಿಕಾರಿಗಳೇ ಹಾಗೂ ನಾನು ಮತ್ತು ದಂಡಾಧಿಕಾರಿಗಳು ಎಷ್ಟೇ ಬ್ಯುಸಿ ಇದ್ರೂ ಕೂಡ ಈ ಎಲ್ಲ ರಾಷ್ಟ್ರೀಯ ಹಬ್ಬ ಕಾರ್ಯಕ್ರಮಗಳನ್ನು ಉಸ್ತುವಾರಿ ವಹಿಸಿ ಯಾವೊಬ್ಬ ಜಾತಿ ಕೂಡ ನಾವು ಕಡಿಮೆ ಇಲ್ಲ ಅಂತ ನಿರ್ವಹಿಸ್ತಕ್ಕಂಥ ನಮ್ಮ ಕಾರ್ಯನಿರ್ವಹಣಾಧಿಕಾರಿಗಳೇ ಹಾಗೂ ನಮ್ಮ ನಗರದ ನಗರಸಭೆಯ ಪೌರಾಯುಕ್ತರಾಗಿರ್ತಕ್ಕಂಥ ಶ್ರೀಧರ್ ಅವರೇ ಹಾಗೂ ಸಮಾಜ ಕಲ್ಯಾಣ ಇಲಾಖೆಯ ಹರೀಶ್ ಅವರೇ, ಅದು ಈ ಕಾರ್ಯಕ್ರಮ ನೀವು ನಡೆಸ್ಕೊಡ್ಬೇಕು. ನಿಮ್ಮ ಅಧ್ಯಕ್ಷತೆಯಲ್ಲಿ ನೀವು ನನಗೆ ಫೋನ್ ಮಾಡಿಕೊಂಡು, ನೀವೆಲ್ರಿಗೂ ಫೋನ್ ಮಾಡಿಕೊಂಡು ನೀವು ನಡೆಸ್ಬೇಕಂತ. ನೀವು ಹೋಗಿ ಅಲ್ಲಿ ನಿಂತು ನಿಮ್ಮ ಸಬಾರ್ಡಿನೇಟ್ರು, ನಿಮ್ಮ ಡಿಪಾರ್ಟ್ಮೆಂಟು ಲಾಸ್ಟ್ ಹಿಂದೆ ಏನಾಗಿತ್ತು, ಇವಾಗ ಏನು ಮಾಡ್ಬೇಕು ಅನ್ನೋದು ಮಾಡ್ಬೇಕಾಗಿದ್ದು ನೀವು ಮಾಡಬೇಕು. ಯಾಕೋ ತಾವು ಮರೀತಾ ಇದ್ರ ಅಂತ ಕಾಣಿಸ್ತದೆ, ತಮ್ಮ ಡ್ಯೂಟಿನ ಮರೀತಾ ಇದ್ರ ಅಂತ ಕಾಣಿಸ್ತದೆ. ಹೌದ್ ತಾನೆ? ವಾಲ್ಮೀಕಿ ಜಯಂತಿ, ಅಂಬೇಡ್ಕರ್ ಜಯಂತಿ, ಕೆಲವು ಜಯಂತಿಗಳ ಸಮಾಜ ಕಲ್ಯಾಣ ಇಲಾಖೆ ಮುಂದೆ ನಿಂತು ನೋಡ್ಬೇಕಾಗುತ್ತೆ. ಏನು ಊಟದ ವ್ಯವಸ್ಥೆ ಮಾಡಬೇಕು, ಏನು ಚೇರ್ ವ್ಯವಸ್ಥೆ ಮಾಡಬೇಕು, ಎಲ್ಲವನ್ನು ನೀವು ನೋಡ್ ಮಾಡ್ಬೇಕಾಗತ್ತ. ನೀವು ಆರಾಮ್ಸೆ ಬಂದು ಕೂತ್ಕೊಂಡಿದ್ದೀರ. ಎತ್ತಿ ತಲೆ ಮೇಲೆ ಎತ್ತಾಕಂತ ಇದೆ. ರಾಷ್ಟ್ರೀಯ ಹಬ್ಬ ಅಧ್ಯಕ್ಷ ಬೇರೆ ಇದ್ದಾರೆ, ಇಲ್ಲಿ ದುಡ್ಡಾಕರ್ ಬೇರೆ ಇದ್ದಾರೆ, ಇಲ್ಲಿ ರೆಸ್ಪಾನ್ಸಿಬಿಲಿಟಿ ತಗೊಳ್ಳೋ ಬೇರೆ ಇದ್ದಾರೆ, ಎತ್ತಾಕೊಳ್ಳೋ ಬೇರೆ ಇದ್ದಾರೆ. ಇದು ಹಂಗೆಲ್ಲ ನನ್ನ ಅವಧಿಯಲ್ಲಿ ನಾಡಕ್ಕೆ ಅದು ನಾನು ಬಿಡಲ್ಲ, ನನ್ನ ಅವಧಿಯಲ್ಲಿ ಅದು ನಡೆಯಲ್ಲ. ಅದು. ಅದು ನೀವು ಆಕ್ಚುಲಿ ಫೋನ್ ಮಾಡಿ ನಾನು ಎಷ್ಟೊತ್ತು ಬರ್ತೀರಿ, ಎಲ್ಲಿ ಮಾಡಬೇಕು, ಯಾವ ರೀತಿ ಮಾಡ್ಬೇಕಂತ ನೀವು ಅದನ್ನು ಕೋರ್ಡಿನೇಟ್ ಮಾಡಬೇಕು. ಮಾಡಿದ್ದೀರಾ? ಮಾಡಿದ್ದೀರಾ? ಮಾಡಿಲ್ಲ. ಯಾಕೆ ಸುಮ್ಮನೆ ಬಂದ್ರಾ? ನೋ, ನನ್ನ ಡ್ಯೂಟಿ ನಾನು ಮಾಡಬೇಕು, ನಿಮ್ಮ ಡ್ಯೂಟಿ ನೀವು ಮಾಡ್ಬೇಕಲ್ವಾ? ಈಗ ಅವರು ಸೆನ್ಸಸ್ ಬ್ಯುಸಿಯಲ್ಲಿ ಬೆಳಗ್ಗೆ ಸಾಯಂಕಾಲ ಮಕ್ಳು ಹಾಕೊಂಡು ಬೆಳಗ್ಗೆ ಸಾಯಂಕಾಲ ಭಾನುವಾರ ರಾತ್ರಿ 12 ಗಂಟೆ ಆದ್ರೂ ಅವ್ರು ಬ್ಯುಸಿ ಆಗಿದ್ದಾರೆ. ಓಕೆನಾ? ಅವ್ರು ನೋಡ್ರೆ 300 ಜನ ಬರ್ತಾರೆ ಅಂತ ಹೇಳಿದ್ದಾರೆ, ತಾಲೂಕು ಆಫೀಸಿಗೆ ಜಾಗ ಇಲ್ಲ. ಇಮ್ಮಿಡಿಯೇಟ್ ಬೆಳಗ್ಗೆ ಫೋನ್ ಮಾಡಿ ಎಲ್ಲಿ ವ್ಯವಸ್ಥೆ ಮಾಡ್ಬೇಕಂತ ಒಬ್ಬ ಶಾಸಕರು ಮಾಡ್ಬೇಕಾ? This not good way, this not good way. ಇದು ನನ್ನ ಕಾಲಾವಧಿಯಲ್ಲಿ ಯಾರಿಗೂ ಅಷ್ಟು ನಾನು ಅದನ್ನ ಬಿಡಕ್ಕಾಗಲ್ಲ. First will respect my official. ನಾನು ಫಸ್ಟ್ ಕೊಡೋದು ನನ್ನ ಫಸ್ಟ್ ರೆಸ್ಪೆಕ್ಟ್ ಕೊಡೋದು ನಮ್ಮ ಅಧಿಕಾರಿಗಳಿಗೆ. ಯಾಕೆ ಹೇಳಿ, ಎಷ್ಟೇ ಜನ ಕೂತಿದ್ರು ಫಸ್ಟ್ ಅಧಿಕಾರಿಗಳ ಕರೆದು ಮಾತಾಡಿ ಏನಪ್ಪಾ ಅಂತ ಮಾತಾಡೋ ಜವಾಬ್ದಾರಿ ಒಬ್ಬ ಶಾಸಕಂದು. ಓಕೆನಾ? ನಾನು ಬೆಳಗ್ಗೆಯಿಂದ ವೇಟ್ ಮಾಡಿ, ನಿನ್ನೆಯಿಂದ ವೇಟ್ ಮಾಡಿ ನಿಮ್ಮ ಕಡೆ ಒಂದು ಕಾಲ್ ಬಂದಿಲ್ಲ ನನಗೆ. ಏಕೆ ವಾಲ್ಮೀಕಿ ಅವರು SC ST ಅಂದ್ರೆ ಎಷ್ಟೊಂದು ಸುಲಭನಾ? ಇಲ್ಲ ಸಲಕುವ ಇಲ್ಲ ತಾನೆ? ಹೈಯರ್ ಕ್ಯಾಸ್ಟ್ಗಾದ್ರೆ ನಾವೆಲ್ಲ ರೆಸ್ಪೆಕ್ಟ್ ಕೊಟ್ಟು ವಾನ್ ಪಿಲಿ, ಈನ್ ಪಿಲಿ, ಆಗೋನ್ ಪಿಲಿ, ಈಗೋನ್ ಪಿಲಿ, ಈರೇನ್ ಪಿಲಿ ಎಲ್ಲ ತರ ಮಾಡ್ಕೊಡ್ತೀವಿ. ಯಾಕೆ ಇವ್ರಿಗೆ ಯಾಕೆ ಮಾಡ್ಕೊಡಕ್ಕಾಗಲ್ಲ? ಇದು ಯಾವುದೇ ಕಾರಣಕ್ಕೂ ಅಧಿಕಾರಿಗಳಲ್ಲಿ ಈ ನಿರ್ಲಕ್ಷ್ಯ ಬರಬಾರ್ದು. ಬಂದಿದ್ದಾದ್ಮೇಲೆ ನಾನು ನಿಮ್ಮನೆ ನಿಮ್ಮ ಬಾಗಿಲು ಬರ್ಬೇಕಾಗುತ್ತೆ 10:30ಗೆ, ಆಯ್ತಲ್ವಾ? ಬರಬಾರ್ದು. ಮಾನ್ಯ ನನ್ನ ಜೊತೆ ಬಂದಿರತಕ್ಕಂಥ ನಮ್ಮ ಗೊಲ್ಲಳ್ಳಿ ಜಗದೀಶ್ ಅವರು, ಪ್ರಭಾಕರ್ ಅವರು, ಹಾಗೂ ನಮ್ಮ ಬಿ ಅವರು, ಹಾಗೂ ನಮ್ಮ ಚಂದ್ರು ಅವರು, ಹಾಗೂ ನೂತನವಾಗಿ ಅಧ್ಯಕ್ಷರಾಗಿರ್ತಕ್ಕಂಥ ಸುಬ್ಬಣ್ಣ ಅವರು, ನಮ್ಮ ಕಾರ್ಯದರ್ಶಿಗಳು, ಹಾಗೂ ನಮ್ಮಣ್ಣ, ಗೊತ್ತಿಲ್ಲ ಹೆಸರು, ಸಾರಿ, ಆನಂದ್, ಆನಂದ, నువ్వు ఆనంద్, పక్కల ఆనందనా? ಹಾಗೂ ನಮ್ಮ ಎಲ್ಲ ನನ್ನ ಅಧಿಕಾರಿ, ನಮ್ಮ ಅಣ್ಣರು ಎಲ್ಲ ಕೂತಿದ್ದಾರೆ, ಓಕೆನಾ? ನಮ್ಮ ಅಣ್ಣ ಎಲ್ಲ ಕೂತಿದ್ದಾರೆ. ಹಾಗೂ ವೇದಿಕೆ ಮುಂಭಾಗದಲ್ಲಿ ಕೂತ ಇವತ್ತು ನಮ್ಮ ಮಾಧ್ಯಮ ಮಿತ್ರರು ಕೂಡ ನಮ್ಮ ಜೊತೆ ಜಾಯಿನ್ ಆಗಿದ್ದಾರೆ. ಅದಕ್ಕಿಂತ ಮುಂಚೆ ಇವತ್ತು ಮೋಸ್ಟ್ಲಿ ಈ ವಾಲ್ಮೀಕಿ ಜಾತಿಗೆ ಸ್ವಲ್ಪ ಕಳೆ ಬಂದಂಗಿದೆ. ಇವತ್ತು ಸ್ವಲ್ಪ ಕಳೆ ಬಂದಂಗಿದೆ. ನಾನು ಬಂದಾಗಿಂದ ಇದು ಮೂರನೇದು. ಇಷ್ಟು ಜನ ಯಾವತ್ತೂ ಸೇರಿರ್ಲಿಲ್ಲ, ಇಷ್ಟು ಜನ ಯಾವತ್ತೂ ಸೇರಿರ್ಲಿಲ್ಲ. ಒಂದಿಬ್ರು ಮೂವರು ಬರ್ತಾ ಇದ್ರು, ಒಂದಿಬ್ರು ಮೂವರು ಬರ್ತಾ ಇದ್ರು. ಇಬ್ರು ಮೂವರು ಬಂದ್ಬಿಟ್ಟು ఈ ఎవడ్రా తప్పు చేసిన చూస్తా ఉండ్రి. టీ ఏమన్నా లేట్‌గా ఇచ్చిన లేచి వెళ్ళిపోతా ఉండ్రి. టీ లేట్‌గా ఇచ్చిరి అనేసి. నాకు మొన్న నడిచింది. టీ లేట్‌గా ఇచ్చిందని నా కొడుకుని లేచి వెళ్ళిపోయారు. టీ లేదు, ఈ తాలూకా ఆడళిత తహసీల్దార్ లేదు. ఆ బిడ్డ పేరు పాపం సర్లే, ఆ బిడ్డ పాపం కొత్తగా వచ్చింది ఆ బిడ్డ, అర్థమైంది. లాస్ట్ ಬಂದಿದ್ದು ಹುಡುಗಿ. ಅವ್ಳು ಪಾಪ ಟೀ ಕೂಡ ಲೇಟ್ ಆಗ್ಬಿಡ್ತಲ್ಲಪ್ಪ, 5 ನಿಮಿಷ ಟೀ ಕೂಡ ಲೇಟ್ ಆಗೋದಕ್ಕೆ మాకు టీ లేదు అని వెళ్ళిపోయారు. ಈ ಕುಟುಂಬ ಅಂತಂದ್ಮೇಲೆ ಹೆಂಗಿರ್ತದೆ ಅಂತಂದ್ರೆ, ಈಗ ನಾವೆಲ್ಲ ಅಡ್ಜಸ್ಟ್ ಆಗ್ತೀವಿ. ಬೆಳಗ್ಗೆ ನಾನು ಫೋನ್ ಮಾಡಿ, ಕೆಲವು ಲೀಡರ್ಸ್ ಫೋನ್ ಮಾಡಿ, ಎಷ್ಟು ಜನ ಬರ್ತೀರಿ, ಎಲ್ಲಿ ಕೆಲಸ ಆಗಬೇಕು, ಈಗ ತಾಲೂಕು ಆಫೀಸಲ್ಲಿ 20 ಜನ ಮೇಲೆ ಕೂರಕ್ಕಾಗ್ತಾ ಇಲ್ಲ. ನಾವು TPS ಅಲ್ಲಿ ಕೂರಕ್ಕಾಗ್ತಾ ಇಲ್ಲ. ಅದಕ್ಕೆ ಇಮಿಡಿಯೇಟ್ ಆಗಿ ಫೋನ್ ಮಾಡಿ, KM ಅವ್ರಿಗೆ ಫೋನ್ ಮಾಡಿ, ನಮ್ಮವರೆಲ್ಲ ಬರ್ತಾವ್ರೆ, ಟೀ ಸ್ನಾಕ್ಸ್ ಅರೇಂಜ್ ಮಾಡಿ, ಅವ್ರಿಗೆಲ್ಲ ಕೊಟ್ಟಂಗೆ ಇವ್ರಿಗೂ ನಾವು ರೆಸ್ಪೆಕ್ಟ್ ಕೊಟ್ಕೊಂಡು ಹೋಗ್ಬೇಕು ಅನ್ನೋದು ನಾವು ಮಾಡ್ಕೊಂಡ್ವಿ. ಸತ್ಯಗಳನ್ನ ಇವತ್ತು ಬಿಚ್ಚಿಡ್ತಕ್ಕಂಥ ದಿವಸ ಬಂದಿದೆ, ಸತ್ಯವನ್ನ ಬಿಚ್ಚಿಡ್ತಕ್ಕಂಥ ದಿವಸ ಬಂದಿದೆ. ಯಾರೋ ಒಬ್ಬ ಅಯೋಗ್ಯ ಹೇಳ್ತಾನಂತೆ, ఉండుకున్న కడే ఈ MLA నన్ను చేంజ్ చేసేసా, ఏమే అధ్యక్షుంది చేంజ్ చేసా. ನಾನು ಆನಂದ್ ಅವರು ಇದ್ದಾರೆ, ಸುಬ್ಬಣ್ಣ ಇದ್ದಾರೆ. ನಾನು ಆಂಜನೇಯ ಸ್ವಾಮಿ ನನಗೂ ಇಷ್ಟ, ನಿಮಗೂ ಇಷ್ಟ. ಸತ್ಯ ಹೇಳಿ ಸುಬ್ಬಣ್ಣ, ಇದು ನನ್ನ ಪಾತ್ರ ಇದೆಯಾ? ಅಯೋಗ್ಯರು ಮಾತಾಡೋಕ್ಕಿಂತ ಮುಂಚೆ ತಿಳ್ಕೊಬೇಕು.
ಅಧ್ಯಕ್ಷರಾದವ್ರು ನನಗೆ ಗೊತ್ತಿಲ್ಲ.
ಅದಕ್ಕೆ ಗಮನ ನೋಡಿ, ಕೇಳ್ಕೋಬೇಕು. ಶಾಸಕರು ಬಂದ ತಕ್ಷಣ ಚೇಂಜ್, ಹೌದು, ಚೇಂಜ್ ಮಾಡಿ, ಬದಲಾವಣೆ ಜಗದ್ ನಿಯಮ, ಚೇಂಜ್ ಮಾಡ್ಬೇಕಾಯ್ತು, ಚೇಂಜ್ ಮಾಡಿದ್ದಾರೆ. ಇವತ್ತು ಜನಾಂಗ ಎಚ್ಚೆತ್ಕೊಂಡಿದ್ದಾರೆ. ಜನಾಂಗಕ್ಕೋಸ್ಕರ ಒಬ್ಬ ಅಭಿವೃದ್ಧಿ ಅಧಿಕಾರ ಬೇಕಾಗಿತ್ತು, ಒಬ್ಬ ಅಧ್ಯಕ್ಷನ ಅವರೇ ಆಯ್ಕೆ ಮಾಡ್ಕೊಂಡಿದ್ದಾರೆ. ಅದಕ್ಕೊಂದು ಜೋರು ಚಪ್ಪಾಳೆ ಕೊಡಿ. ಸಾಕಷ್ಟು ಆನಂದ್ ಅವ್ರು ಹೇಳ್ತಾ ಇದ್ರು, ಏನಂತಂದ್ರೆ ನಮ್ಗೆ ಅದ್ ಮಾಡ್ಬೇಕು, ಇದ್ ಮಾಡ್ಬೇಕು, ಎಲ್ಲಾ ರೀತಿ ಮಾಡ್ಬೇಕು. ನಿಮ್ಗೆ ಗೊತ್ತಿರ್ಲಿ, ಸರ್ಕಾರದಿಂದ ಬರ್ತಕ್ಕಂಥ ದುಡ್ಡು ನಮ್ಗೆ ಎಷ್ಟು ಅಂತಂದ್ರೆ ಬರೀ 25,000. ಎಷ್ಟು? 25,000 ಕೊಟ್ಟು ಕವರ್ ಕೊಟ್ಟು ನಾವು ಕೈ ತೊಳ್ಕೊಬೇಕು. మీ ఊ అంటే రావాలా, మీకు మీరు పిలిస్తే రావాలా, లేకుంటే గమ్మున ఉండాల. ಇದು ಸತ್ಯಾಂಶ. ಇದು ನಮ್ಮ ರಾಷ್ಟ್ರೀಯ ಹಬ್ಬಗಳಿಗೆ ಸರ್ಕಾರದಿಂದ ಬರ್ತಕ್ಕಂಥ ಅನುದಾನ ಎಷ್ಟಂದ್ರೆ ಬರೀ 25,000 ಮಾತ್ರ ಬರ್ತದೆ.
ನಾನ್ ಬಂದಾದ್ಮೇಲೆ ಯಾವ ಒಬ್ಬ ಜಾತಿ ಕೂಡ, ಯಾವ ಒಬ್ಬ ಜಾತಿಯವರು ಕೂಡ ನಾವು ಕಂಡಮ್ ಮಾಡಬಾರ್ದು, ಅವ್ರ ಹಬ್ಬಗಳನ್ನ ಅವ್ರು ಗುರ್ಸಂತ ಮಾಡ್ಕೊಬೇಕಂತ ಪ್ರತಿ ಒಂದು ಜಯಂತಿ ಕೂಡ 10 ಲಕ್ಷ, 15 ಲಕ್ಷ, 25 ಲಕ್ಷ ಖರ್ಚು ಮಾಡಿ ನಾವು ಈ ಹಬ್ಬನ ಮಾಡ್ಕೊಡ್ತಾ ಇದ್ವಿ. ಇದು ನಿಮ್ಗೆ ಗೊತ್ತಿರ್ಲಿ. ಬಹುಶಃ ಈ ಸಂದರ್ಭದಲ್ಲಿ ನಮ್ಗೆ ಆದವ್ರನ್ನ ನೆನ್ಕೊಬೇಕಂತೆ, ಆದವ್ರನ್ನ ನೆನ್ಕೊಂಬಂತೆ. ಬಹುಶಃ ನನ್ ಜೊತೆ ಕೈ ಜೋಡಿಸ್ತಾ ಇರೋದು ನಿಮಗಳಿಗೆ, ನಿಮ್ಮನ್ನು ಉಳಿಸ್ಬೇಕಂತ ಎಲ್ಲಾ ಜಾತಿಯವರು ಕೂಡ ಅಂಬೇಡ್ಕರ್ ಜಯಂತಿಗೆ, ಕೆಂಪೇಗೌಡ ಜಯಂತಿಗೆ, ಎಲ್ಲಾ ಜಯಂತಿಗೆ ಕೂಡ ನನ್ನ ಅಧಿಕಾರಿಗಳು ನನ್ನ ಕೈ ಜೋಡಿಸಿ, ನಾನು ಒಬ್ಬರೇ ಮಾಡಬಾರ್ದು ಅನ್ನೋ ಕಾರಣಕ್ಕೋಸ್ಕರ ನನ್ನ ಅಧಿಕಾರಿಗಳು ಕೈ ಜೋಡಿಸಿ, ನನಗೆ ಕೈ ಜೋಡಿಸಿ ನಿಮ್ಮ ಜಯಂತಿಗಳನ್ನ ತುಂಬಾ ಅದ್ದೂರಿಯಾಗಿ ಮಾಡ್ಕೊಡ್ತಾ ಇದೀವಿ. ನಿಮ್ಮ ಜೋರ ಚಪ್ಪಾಳೆ ನಮ್ಮ ಅಧಿಕಾರಿಗಳಿಗೆ. ಬಹುಶಃ ನಾನ್ ಬಂದಾದಿದ್ದಾದ್ಮೇಲೆ ದೊಡ್ಡ ದೊಡ್ಡ ಮಟ್ಟಕ್ಕೆ ಎಲ್ಲ ಅಧಿಕಾರಿಗಳು ಕೂಡಿ ನಾವೆಲ್ಲ ಸೇರಿ, ನಾವು ಅದೊಬ್ರು ಇದೊಬ್ರು ಇದೊಬ್ರು ಎಲ್ಲ ಸೇರಿ ಮಾಡ್ಕೊಂಡು ಲಾಸ್ಟ್ ಸಾಯಂಕಾಲ ಒಬ್ರಿಗೊಬ್ರು ಕೈ ಮುಟ್ಕೊಂಡು ಹೋಗ್ತಾ ಇದೀವಿ. ಇವತ್ತು ನಮ್ಮ ಪದ್ಧತಿ, ಸರ್ಕಾರದಿಂದ ನಮ್ಗೆ ದುಡ್ಡು ಬರ್ತಾ ಇಲ್ಲ, ನಮ್ಮ ಕೈಯಿಂದ ಹಾಕೊಂಡು ನಿಮ್ಗೆ ಉಳಿಸ್ಕೊಂಡು ಹೋಗ್ತಾ ಇದೀವಿ. ಸೊ ಅದರಿಂದ ನಾವು ಇವತ್ತೇನು ನೀವು ಬೇಡಿಕೆಗಳು ಇಟ್ಟಿದ್ರಿ, ಖಂಡಿತವಾಗ್ಲೂ ಅದನ್ನ ಶತ ಪ್ರಯತ್ನ ಪಟ್ಟು ಈಡೇರಿಸಲಿಕ್ಕೆ ನಾವು ಇದ್ ಮಾಡ್ತೀವಿ. ಈಗಾಗಲೇ ತಹಸೀಲ್ದಾರ್ ಅವ್ರಿಗೆ ಮಾತಾಡಿದ್ದೀನಿ. ಈ ಕೂಡಲೇ ಈ ಮೀಟಿಂಗ್ ಆದ ಕೂಡಲೇ ನೀವು ಸರ್ವೆಗೆ ಹೋಗಿ ಸರ್ವೆ ಡಿಪಾರ್ಟ್ಮೆಂಟ್ ಕರೆದು ಅವರಿಗೆ ಸರ್ವೆ ಮಾಡ್ಕೊಡಿ ಅಂತ ಕೂಡ ನಾನು ಗೈಡೆನ್ಸ್ ಮಾಡಿದ್ದೀನಿ. ಈಗ ಇಲ್ಲಿಂದಾನೇ ನಿಮ್ಗೆ ಸರ್ವೆ ನಾವು ಮಾಡ್ಕೊಡ್ ಸರ್ವೆನ ಮಾಡ್ಕೊಟ್ಟು ಅದನ್ನ ಮಾಡ್ಕೊಡ್ತೀವಿ. ಸೊ 7ನೇ ತಾರೀಕು ನಾವೆಲ್ಲ ಪ್ರಿಪೇರ್ ಆಗಿದ್ವಿ, ಎಲ್ಲ ಅಧಿಕಾರಿಗಳು ಕೂಡ ಪ್ರಿಪೇರ್ ಆಗಿದ್ವಿ. 7ನೇ ತಾರೀಕು ಈ ಜಯಂತಿಯನ್ನ ಮುಗಿಸ್ಬೇಕಂತ ನಾವು ಪ್ರಿಪೇರ್ ಆಗಿದ್ವಿ. ಯಾಕಂದ್ರೆ ನಮ್ ಟೈಮ್ ಇದೆ. ನಮ್ಮ ಹತ್ರ ಟೈಮ್ ಇಲ್ಲ ಅಂದಿದ್ರೆ ನಾವೇನೋ ಮಾತಾಡ್ಬೋದಿತ್ತು, ನಮ್ಮ ಹತ್ರ ಟೈಮ್ ಇದೆ. ಸೊ ಅದರಿಂದ 7ನೇ ತಾರೀಕೆ ಈ ಜಯಂತಿವನ್ನ ನಾವು ಮಾಡ್ಬೇಕಂತ ನಾವು ಡಿಸೈಡ್ ಆಗಿದ್ವಿ. ನಿಮಗೆ ತಕ್ಕಂಗೆ, ನಿಮಗೆ ಅನುಕೂಲ ತಕ್ಕಂಗೆ, ನಿಮಗೆ ಮರ್ಯಾದೆ ತಕ್ಕಂಗೆ ಆ ಜಯಂತಿವನ್ನ ಮಾಡತಕ್ಕಂಥ ಜವಾಬ್ದಾರಿ ನಾವು ಹೊತ್ಕೊಂತೀವಿ. ಕೆಲವು ವಿಚಾರಗಳು ಬಂದಾಗ ಸಪೋಸ್ ಪುರಸ್ಕಾರ ಅಂತಂದ್ರೆ, ಪುರಸ್ಕಾರ ಅಂತಂದ್ರೆ ಎಲ್ಲಾ ಜಾತಿ ಮಕ್ಕಳು ಮಾಡ್ತಕ್ಕಂಥ ಇದನ್ನ ಪುರಸ್ಕಾರ ನಾವು ಮಾಡ್ಬೇಕು. ಒಂದ್ ಜಾತಿಗೆ ಮಾಡಿ ಇನ್ನೊಂದ್ ಜಾತಿಗೆ ಮಾಡದೇ ಇದ್ರೆ ಏನಾಗುತ್ತೆ, ನಾವು ಬಡ ಸಿಕ್ಕಾಕೊಂತೀವಿ. ಅದರಿಂದ ನೀವುಗಳು ನಿಮ್ಮ ಸಂಘದ ಪದಾಧಿಕಾರಿಗಳು ಮತ್ತು ನಿಮ್ಮ ಏನಿದ್ರೆ ನೀವುಗಳು ಆ ಪುರಸ್ಕಾರವನ್ನ ಪದ್ಧತಿಯನ್ನ ನೀವು ತಗೊಳ್ಳಿ. ಪುರಸ್ಕಾರ ಮಕ್ಕಳದ್ದು ಪದ್ಧತಿ ಅಂತ, ಯಾಕಂದ್ರೆ ನಿಮ್ಮ ಮಕ್ಕಳು ನೀವೇ ಮಾಡ್ಬೇಕಾಗ್ತದೆ, ನಿಮ್ಮ ಮಕ್ಕಳಿಗೆ ನೀವೇ ಮಾಡ್ಬೇಕಾಗುತ್ತೆ. ಸೊ ಅದಾದ ಯಾಕೆ ಇಡೀ ಕರ್ನಾಟಕ, ಇಡೀ ಮುಳಬಾಗಿಲು ತಾಲೂಕಲ್ಲಿ MLA ಮಾಡ್ತೀನಿ ನಾನು, ಎಲ್ಲ ಒನ್ ಟೈಮಲ್ಲಿ MLA ಮಾಡ್ತೀನಿ. ಸಪ್ರೇಟ್ ಸಪ್ರೇಟ್ ಮಾಡಕ್ ಹೋದ್ರೆ ಏನಾಗುತ್ತೆ, ಒಂದ್ ಜಾತಿಗೆ ಅದು ಒಂದ್ ಜಾತಿಗೆ ಇದು ಅಂತ ಅದ್ ಮಾಡ್ತೀವಿ. ಎರಡನೇ ವಿಚಾರಕ್ಕೆ ಬಂದಾಗ ಇನ್ನೇನ್ ನಾವೇನ್ ಬರ್ತೀವೋ, ನಾವು ಅಧಿಕಾರಿಗಳು ಬಂದಾಗ ನೀವು ರೆಸ್ಪೆಕ್ಟ್ ಕೊಡೋ ಜವಾಬ್ದಾರಿ ನಿಮ್ದು. ನೀವು ಊರ ಹಾಕ್ತಿರೋ, ಹಾರ ಕೊಡ್ತೀರೋ, ರೋಸ್ ಕೊಡ್ತೀರೋ, ನಿಂಬೆಹಣ್ಣು ಕೊಡ್ತೀರೋ, ಜವಾಬ್ದಾರಿ ಅದು ನಿಮ್ ಅದು ಈ ಎರಡು ಕೆಲಸ ನೀವು ಮಾಡ್ಕೊಬೇಕಾ. ಮಿಕ್ಕಿದ ಕೆಲಸವನ್ನ ನೀವು ಯೋಚನೆ ಮಾಡಿ. ನಮ್ಗೆ ಪಂಚಾಯತಿ ಪಂಚಾಯತಿಗೂ ಪಲ್ಲಕ್ಕಿ ಬೇಕಾ, ಇಲ್ಲ ಹೋಬಳಿ ವೈಸ್ ದೊಡ್ಡ ಪಲ್ಲಕ್ಕಿ ಬೇಕಾ, ನೀವು ಯೋಚನೆ ಮಾಡ್ಕೊಳ್ಳಿ. ಇನ್ನು ನಾನೇನಕ್ಕೆ ಮಾತು ಹೇಳ್ತೀನಿ ಅಂತಂದ್ರೆ, ಮೊನ್ನೆ ಒಂದು ವಿಷಯ ನಡೆತು. ಇದೇ ನಮ್ಮ ಯಾದವ ಸಮಾಜಕ್ಕೆ ಕೂತಾಗ, ಈ ಒಂದು 300 ಜನ ಕೂತಾಗ ಪಂಚಾಯತ್ ಪಂಚಾಯತಿಗೆ ಪಲ್ಲಕ್ಕಿ ಕೊಡಿ ಅಂತ ಕೇಳಿದ್ರು. ಪಂಚಾಯತಿ ಪಂಚಾಯತಿಗೆ ಪಲ್ಲಕ್ಕಿ ಕೊಟ್ಟೆ. ಆ ಪಲ್ಲಕ್ಕಿ ಟ್ಯಾಕ್ಸಿ ಡ್ರೈವರು ನೋಡ್ಕೊಂಡು ಒಬ್ಬರು ಬಿಟ್ರೆ ಯಾರು ಇಲ್ಲ ಅಲ್ಲಿ. ಆ ಟ್ಯಾಕ್ಸಿ ಡ್ರೈವರ್ ನೋಡ್ಕೊಳ್ಳೋದು ಒಬ್ಬನ್ ಬಿಡು, ಅದು ಒಡ್ಡಡೆ ಗೆಡ್ಡೆ ಪಂಚರ್ ನಿಂತೋಗ್ಬಿಟ್ಟಿದೆ, ಪಂಚಾಯತ್ ನಿಂತೋಗ್ಬಿಟ್ಟಿದೆ. ಸೊ ಅದರಿಂದ ಒಂದು ಹೋಬಳಿ ವೈಸು ಅಲ್ಲಿ ಯಾರು ಮಾತಾಡ್ತಾರದು?
మోస్ట్ సిద్ధరామయ్య ఫోన్ చేయండి అనుకుంటాను. ఈడు నేను వచ్చి మాట్లాడతాను, నువ్వు వాడు మాట్లాడతాను ఫోన్లు ఎత్తుకొని పోయి. ಓಕೆ, ಪಂಚಾಯತಿ ನಾನು ಹೇಳ್ತೀನಿ, ಹೋಬಳಿ ವೈಸು ಒಂದು ಕಮಿಟಿ ಮಾಡ್ಕೊಂಡು ಎಲ್ಲರೂ ಗುರುಸ್ದಂಗೆ ಆಗ್ತದೆ. ಹೋಬಳಿ ವೈಸ್ ಒಂದು ಕಮಿಟಿ ಮಾಡ್ಕೊಂಡು 9 ಜನ 15 ಜನ ಒಂದು ಕಮಿಟಿ ಮಾಡ್ಕೊಂಡು ಹೋಬಳಿ ವೈಸ್ ಕೊಟ್ಕೊಂಡು ಇದೇ ದುಡ್ಡನ್ನ ಇನ್ನೂ 2ರಷ್ಟು 3ರಷ್ಟು ಅಲ್ಲಿ ಹಾಕ್ಬಿಟ್ಟು ದೊಡ್ಡ ದೊಡ್ಡ ಪಲ್ಲಕ್ಕಿ ಮಾಡ್ಕೊಂಡು ಬಂದು ಹಂಗಿರ್ತದೆ. ಇಲ್ಲ ಸರ್, ನಾನು ಪಂಚಾಯತಿ ವೈಸ್ ನಾವು ಕಮಿಟಿ ಮಾಡ್ಕೊಂತೀವಿ ಸರ್, ನಾವು ಅದನ್ನ ಮಾಡ್ಕೊಡಿ ಅಂತಂದ್ರೆ, ಬಟ್ ಯಾವುದೇ ಕಾರಣಕ್ಕೂ ಜನ ಕಮ್ಮಿ ಆಗ್ಬಾರ್ದು. ಜನ ಕಮ್ಮಿ ಆದ್ರೆ ಅವಮಾನ ಆಗೋದು ಯಾರಿಗೆ? ನಿಮ್ಗೆ ಆಗ್ತದೆ. ಸೊ ಅದರಿಂದ ಜನ ಕಮ್ಮಿ, ನೀವು ಡಿಸೈಡ್ ಆಗಿ ನಿಮ್ ಉಣಿಸ್ಬಿಡಪ್ಪ, ಜನ ಕಮ್ಮಿ ಆಗಬಾರ್ದು. ಈ ಒಂದು ವಾಲ್ಮೀಕಿ ಜಯಂತಿ ಹೊಸ ಅಧ್ಯಕ್ಷರು ಮತ್ತು ಹೊಸ ಬಾಡಿ ಬಂದ್ರಿಂದ ಅದ್ಭುತವಾಗಿ ಒಂದು ಸಂದೇಶ ಹೋಗ್ಬೇಕು. ಅದನ್ನ ನನ್ನ ಇದ್ ಮಾಡ್ಕೊಳ್ಳಿ. ಇದಾದ್ಮೇಲೆ ನೀವು ಅವತ್ತೇ 7ನೇ ತಾರೀಕು ಅನೌನ್ಸ್ ಮಾಡ್ತೀನಿ, ನಿಮ್ಮ ಭವನದು ಏನೇನು ಕಟ್ಟಬೇಕು, ಎಷ್ಟು ಅಮೌಂಟ್ ಬಂದಿದೆ, ನನ್ನ ಕೈಯಿಂದ ಎಷ್ಟು ಹಾಕ್ತೀನಿ, ಯಾವಾಗ ಕಟ್ಕೊಡ್ತೀನಿ, ಯಾವಾಗ ಶಂಕುಸ್ಥಾಪನೆ ಮಾಡ್ತೀನಿ, ಯಾವಾಗ ಉದ್ಘಾಟನೆ ಮಾಡ್ಕೊಡ್ತೀನಿ ಹೇಳ್ತೀನಿ ನಾನು. ಅವತ್ತೇ ಹೇಳ್ತೀನಿ, ಅವತ್ತೇ ಹೇಳ್ತೀನಿ. ಯಾವತ್ತು ಶಂಕುಸ್ಥಾಪನೆ ಮಾಡ್ತೀವಿ, ಗುದ್ಲಿ ಪೂಜೆ ಮಾಡ್ತೀವಿ, ಯಾವತ್ತು ಉದ್ಘಾಟನೆ ಮಾಡ್ತೀವಿ ಅದನ್ನು ಹೇಳ್ತೀನಿ. ಈಗಾಗಲೇ ಸರ್ಕಾರದ ಒಂದು ಮಾನ್ಯ ಸರ್ಕಾರಕ್ಕೆ ನೀವು ಒಂದು thanks ಹೇಳ್ಬೇಕು. ಸೆಷನ್ ಅಲ್ಲಿ ವಾಲ್ಮೀಕಿ ಭವನಕ್ಕೆ ದುಡ್ಡು ಬೇಕೇ ಬೇಕು ಅಂದಿದ್ದಕ್ಕೆ ಅತಿ ತುರ್ತಾಗಿ ವಾಲ್ಮೀಕಿ ಅಮೌಂಟ್ ನ ಬಿಡುಗಡೆ ಮಾಡಿಕೊಟ್ಟಿದ್ದಾರೆ. ನಿಮಗೋಸ್ಕರ ಒಂದ್ ದಿವಸ ಪಾಯಿಂಟ್ ಹಾಕೊಂಡು ವಾಲ್ಮೀಕಿ ಜಯಂತಿನ ಮಾಡ್ಲೇಬೇಕು, ಭವನ ಎಲ್ಲ ಕೊಡ್ಲೇಬೇಕು ಅಂತ ಗಲಾಟೆ ಮಾಡಿ ಒಂದು ಅಮೌಂಟ್ ನ ತಗೊಂಡ್ಬಂದಿದ್ದೀನಿ. ಅದ್ರ ಜೊತೆಗೆ 2.5 ಕೋಟಿ, 2.5 ಕೋಟಿ ಈಗಾಗಲೇ ತುರ್ತಾಗಿ 1 ಕೋಟಿ ಕೊಟ್ಟಿದ್ದಾರೆ. ಅದು DC account ಅಲ್ಲಿ, KRA account ಇದೆ. ಓಕೆ, ಇನ್ನು ಅದು ವರ್ಕ್ ಸ್ಟಾರ್ಟ್ ಆದಂಗೆ ಅದನ್ನ ಬಿಡುಗಡೆ ಮಾಡ್ತಾರೆ. ಅದಲ್ಲದೆ ಶಾಸಕರ ಅಭಿವೃದ್ಧಿಯಿಂದ ಎಷ್ಟು ಕೊಡ್ತೀನಿ, ನಾನು ಸ್ವಂತ ಎಷ್ಟು ಕೊಡ್ತೀನಿ, ಯಾವಾಗ ಉದ್ಘಾಟನೆ ಮಾಡ್ಕೊಡ್ತೀನಿ ಅಂತ 7ನೇ ತಾರೀಕು ಹೇಳ್ತೀನಿ, 7ನೇ ತಾರೀಕು ಹೇಳ್ತೀನಿ, ಈಗ ಹೇಳಲ್ಲ. ಸೊ ಅದರಿಂದ ನೀವುಗಳು 7ನೇ ತಾರೀಕಿಗೆ ನೀವೆಲ್ಲ ಒಗ್ಗಟ್ಟಾಗಿ ಸರ್ವಸಮ್ಮತದಿಂದ ಹೇಗ್ ನಡೆಸ್ಬೇಕು, ಹೆಂಗ್ ನಡೆಸ್ಬೇಕು ಅನ್ನೋದು ತೀರ್ಮಾನ ಮಾಡ್ಕೊಳ್ಳಿ. ಎಲ್ಲಿ ನಡೆಸ್ಬೇಕು ಏನು ಅಂತ ನಾವು ತೀರ್ಮಾನ ಮಾಡ್ಕೊಂಡು, ನೀವು ಕ್ರೌಡ್ ಹೇಳಿದ್ರೆ ಚೌಲ್ಟ್ರಿದಲ್ಲಿ ಮಾಡ್ಬೇಕಾ, ಇಲ್ಲ ಹಾಲಲ್ಲಿ ಮಾಡ್ಬೇಕಾ, ಇಲ್ಲ ಗ್ರೌಂಡ್ ಅಲ್ಲಿ ಮಾಡ್ಬೇಕಾ ಅನ್ನೋದು ನಾವು ತೀರ್ಮಾನ ಕೊಡುವ ಅಧಿಕಾರಿಗಳು ನಾವು ತೀರ್ಮಾನ ಮಾಡ್ಕೊಂತೀವಿ. ಸೊ ಅದರಿಂದ ದಯವಿಟ್ಟು ನಾನು ಒಂದು ಮಾತು ಹೇಳ್ತೀನಿ, ಗ್ಯಾರಂಟಿ ಹುಟ್ಟಿದೀವಿ, ಸಾಯೋದಂತೂ ಗ್ಯಾರಂಟಿ. ಶೇತಣ್ಣ ಬಲ್ತಾನ, ನಾನು ಸತ್ತೋಗಲ್ಲ, ಬರ್ತೀನಿ ಕೈ ನೋಡೋದಾಗ್ಲಿ. ಆದ್ರೆ ಇದ್ರ ಮಧ್ಯೆ ಯಾವ್ದೋ ಒಂದು ಜಾತಿಯಲ್ಲಿ ನಾವು ಹುಟ್ಟಿದೀವಿ. ಫಸ್ಟ್ ನಾವ್ ಏನೇ ಆಗಿರ್ಲಿ, ಹೆಂಗೆ ಆಗಿರ್ಲಿ, ಆ ಜಾತಿಗೆ ಒಂದು ರೆಸ್ಪೆಕ್ಟ್ ಕೊಡ್ಬೇಕು. ಆ ಜಾತಿಯಲ್ಲಿ ಹುಟ್ಟಿದೀವಿ, ಆ ಜಾತಿಗೋಸ್ಕರ ಏನಾದ್ರು ಮಾಡ್ಬೇಕು ಅನ್ನೋದು ಪ್ರತಿಯೊಬ್ಬ ಮನುಷ್ಯನಲ್ಲೂ ಹುಟ್ಟಬೇಕಾಗುತ್ತೆ. ಅವ್ನು ಯಾವನೋ ಇನ್ನೊಬ್ನ ಇಟ್ಕೊಂಡು ಅಲ್ಲಲ್ಲ, నీకు బోర్లు వేస్తా 50,000, నీకు ఇల్లు వేస్తా రామక్క 25,000, ఎంత 25,000 రామక్క, ఏ రమణ నీకు బోర్ వేస్తాను 50,000. ಈ ತರ ಕಿತ್ತಿನ ಮುಂಡೆ ಮಕ್ಕಳನ್ನ ಏನ್ ಮಾಡ್ಬೇಕು ಹೇಳಿ? ಏನ್ ಮಾಡ್ಬೇಕು? నీ బైక్ ఇస్తా లక్షి, ಅಂಬೇಡ್ಕರ್ ದಿನಕ್ಕೆ ಹೋಜ ವೆಹಿಕಲ್ వచ్చింది 2 లక్షలు. ఇదా ಜಾತಿ ಕೊಡ್ತಕ್ಕಂಥ ಮರ್ಯಾದೆ? దీనంతా అడిగితే MLA షెడ్డోడు.
ಹ? ಇವೆಲ್ಲ ಕೇಳಿದ್ರೆ MLA ಚೆಡ್ಡೋಡು. ನಾನೇ ಯಾವುದೇ ಕಾರಣಕ್ಕೂ ಬೋರ್ವೆಲ್ ಹಾಕೋರ್ಗೆ ಹೇಳಿದೀನಿ, ಯಾರನ್ನ ಡೀಸೆಲ್ಗೆ ದುಡ್ಡು ಕೊಟ್ಟಿದ್ದೀರ ಅಂತಂದ್ರೆ, ಡೀಸೆಲ್ಗೆ ದುಡ್ಡು ಕೊಟ್ಟಿ ಅಂತಂದ್ರೆ ನೀವು ಬೋರ್ ಹೇಳ ಅಂತ ಹೇಳಿದ್ದೀನಿ. ಬೋರ್ ಹಾಕಲ್ಲ. ಯಾರಾದ್ರೂ ದುಡ್ಡು ಕೊಟ್ರೆ, ಈ ಬೋರ್ವೆಲ್ಗಾಗ್ಲಿ ಮನೆ ಕಟ್ಟೋರ್ಗಾಗ್ಲಿ, ಅವ್ರ್ಯಾರು ಯಾರಾದ್ರೂ ಈ ಬ್ರೋಕರ್ಗೆ ದುಡ್ಡು ಕೊಟ್ರೆ ಅದು ಗೊತ್ತಾದ್ರೆ ಅವ್ರಿಗೆ ಮನೆ ಕ್ಯಾನ್ಸಲ್, ದುಡ್ಡು ಕ್ಯಾನ್ಸಲ್, ಯಾರು ಕೊಡಂಗಿಲ್ಲ. ಮುಳಬಾಗಲ್ ತಾಲೂಕಲ್ಲಿ ಯಾವುದೇ ಒಂದು ಫಲಾನುಭವಿ SC ST ಯಾರೇ ಜಾತಿಯವರು ಈ ಬ್ರೋಕರ್ ಬಂದು ಏನಾದ್ರು ದುಡ್ಡು ಕೇಳಿದ್ರೆ, ಕೊಟ್ಟಿದ್ರೆ ಫಸ್ಟ್ ನಿನಗೆ ಕ್ಯಾನ್ಸಲ್. ಯಾವ್ದು ಹೇಳಿ? ಬೋರ್ ಕ್ಯಾನ್ಸಲ್, ಮಲ್ಲ ದುಡ್ಡು ಕ್ಯಾನ್ಸಲ್. ಯಾರೇ ಕಾರಣಕ್ಕೆ ಯಾವುದೇ ಕಾರಣಕ್ಕೆ ಎಲ್ಲೂ ಒಂದು ಚೂರು ಕೊಡಬಾರದು. ಇದು ನನ್ನ ಒಂದು ಇದು ಆಯ್ತಲ್ವಾ? ಅದು ಬೇರೆ ಕಲೆಕ್ಷನ್ ಮಾಡ್ಕೊಂಡು ಹೋಗೋ MLA ಅಧಿಕಾರಿಗಳು ಬೇರೆ ಇದ್ರು, ನನ್ನ ಹತ್ರ ಅವೆಲ್ಲ ಇಲ್ಲ. ಬೋರ್ವೆಲ್ ಕೂಡ ದುಡ್ಡು ಇದು ಕೇಳಂಗಿಲ್ಲ, ಏನಕ್ಕೆ ಡೀಸೆಲ್ ಕೂಡ ಕೇಳಂಗಿಲ್ಲ. ಸೊ ಅದರಿಂದ ದಯವಿಟ್ಟು ಏನು ನಾವು ಈ ಒಂದು SC ST ಜನಾಂಗದಲ್ಲಿ ನೀವು ಹುಟ್ಟಿದಿರಿ, ಆ ಒಂದು ಕೊಡ್ಬೇಕು ಅಂತಾರೆ, ದಯವಿಟ್ಟು ಒಂದು ಆ ಜಾತಿಗೆ ಸ್ವಲ್ಪ ಕೊಡಬೇಕು, ಮರ್ಯಾದೆ ಕೊಡಬೇಕು, ಆ ಜಾತಿನ ಬೆಳವಣಿಗೆಗೋಸ್ಕರ ಕೊಡಬೇಕು ಅಂತ ಹೇಳ್ತಾ ಇವತ್ತು 7ನೇ ತಾರೀಕಿಗೆ ಸರ್ವಾನುಮತದಿಂದ ಓಕೆ ಏನಾದ್ರು 7ನೇ ತಾರೀಕಿಗೆ ನಾವು ಮಾಡ್ಕೊಡ್ಲಿಕ್ಕೆ ಸಿದ್ಧವಾಗಿದ್ದೀವಿ. ನೀವು ಎಷ್ಟು ಜನ ಬರ್ತೀರಿ, ಏನ್ ಮಾಡ್ಬೇಕು, ಎತ್ ಮಾಡ್ಬೇಕು ಅಂತ ನೀವೆಲ್ಲ ಮಾತಾಡ್ಕೊಂಡು ಕೊಟ್ರೆ ಅದ್ ತಕ್ಕಂಗೆ ಎಲ್ಲ ಅಧಿಕಾರಿಗಳು ಸೇರಿ ನಿಮ್ಮ ಜಯಂತಿವನ್ನ ಮಾಡ್ಕೊಡ್ಲಿಕ್ಕೆ ನಾವು ಮಾಡ್ಕೊಡ್ತೀವಿ. ಈಗಾಗಲೇ ಪೊಲೀಸ್ ಅವರು ವೇಟ್ ಮಾಡ್ತಿದ್ದಾರೆ, ಈಗಾಗಲೇ ತಹಸೀಲ್ದಾರ್ ವೇಟ್ ಮಾಡ್ತಿದ್ದಾರೆ, ಸರ್ವೆ ಅವರು ವೇಟ್ ಮಾಡ್ತಿದ್ದಾರೆ. ಬೆಳಗ್ಗೆನೆ ಮಾಡೋದಂದ್ರೆ ಬೆಳಗ್ಗೆ ಬೇಡ ಬಿಡಿ, ಮಧ್ಯಾಹ್ನ ಮಾಡ್ಕೊಡ್ತೀನಿ, ಆಮೇಲೆ ಹೋಗಿ ಅಂತ ಹೇಳಿದೀನಿ. ನೀವು ಹೋಗಿ ಸರ್ವೆ ಮಾಡ್ಕೊಂಡು ಅದನ್ನ ಏನು ಕಾನೂನು ರೀತಿಯಲ್ಲಿ, ಕಾನೂನು ಬಾಹಿರವಾಗಿ ಯಾರು ಹೋಗೋದು ಬೇಡ. ಕಾನೂನು ಅಡಿಯಲ್ಲಿ, ಕಾನೂನು ಅವಧಿಯಲ್ಲಿ ನಾವು ಎಲ್ರಿಗಿಂತ ಚಿಕ್ಕವರೇ, ಕಾನೂನಿಗಿಂತ ನಾವೆಲ್ಲರೂ ಚಿಕ್ಕವರೇ, ಕಾನೂನೇ ದೊಡ್ಡದು. ಸೊ ಅದ್ರ ಕಾನೂನು ಅಡಿಯಲ್ಲಿ ನಮ್ಗೆ ಏನ್ ಬರ್ಬೇಕು ಅದನ್ನ ನಾನು ತಹಸೀಲ್ದಾರ್ ಹೇಳಿದೀನಿ. ಅವ್ರು ಬರ್ತಾರೆ ನಿಮ್ ಜೊತೆ ಬಂದು ಎಲ್ಲ ರೀತಿ ಮಾಡ್ಕೊಡ್ತಾರೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಇವೆಲ್ಲ ಒಗ್ಗಟ್ಟಾಗಿ ಇಷ್ಟು ಜನ ಬಂದು ಬಹುಶಃ ಇದೆಲ್ಲ ಇಷ್ಟು ಜನ ಬಂದಿರೋದು ಎಲ್ಲ ಕಮ್ಯುನಿಟಿ ಇದೆ ಫಸ್ಟ್.
ಹಾ ಸರ್, ಪ್ರಿಲಿಮಿನರಿ ಮೀಟಿಂಗ್ಗೆ ನಮ್ಮ ಕಮಿಟಿ ಫಸ್ಟ್ ಟೈಮ್ ಮುಳಬಾಗಿಲು ಹಿಸ್ಟ್ರಿ.
ಹಾ ಹೌದು, ಅಲ್ಲ ಅಲ್ಲ ಅಲ್ಲ, ಎಲ್ಲ ಇದಕ್ಕಿಂತ ಇದೇ ಫಸ್ಟ್ ಟೈಮ್ ಇಷ್ಟು ಜನ ಬಂದಿರೋದು, ಹೌದಲ್ವಾ? ಸೊ ಅದರಿಂದ ನಿಮಗೆ ಇರ್ತಕ್ಕಂಥ ಜಾತಿ ಮೇಲೆ ಇರ್ತಕ್ಕಂಥ ಕಾಳಜಿಗೆ ನಿಮಗೆ ಶಾಸಕರನ್ನ thanks ಹೇಳ್ತಾ, ಇನ್ನ ಓಟ್ ವಿಚಾರಕ್ಕೆ ಬಂದಾಗ ಯಾರು ಯಾರ ಹಣೆ ಬರ ಯಾರು ಕಿತ್ಕೊಳ್ಳಕ್ ಆಗಲ್ಲ, ಯಾರ ಹಣೆ ಬರ್ನ ಯಾರು ಕಿತ್ಕೊಳ್ಳಕ್ಕೆ ಆಗಲ್ಲ. ಅವನವನ ಹಣೆ ಬರ ಅವ್ನು ಬರ್ಕೊಂಡ್ ಬಂದಿರ್ತಾನೆ. ನಾನು ಒಳ್ಳೆ ಕೆಲಸ ಮಾಡಿದ್ರೆ, ನಾನು ಬೇಕು ಅಂದ್ರೆ ಜನ ಉಳಿಸ್ಕೊಂತಾರೆ, ಇದ್ರ ಪದರ ಶ್ರೀನಿವಾಸ ಅಂತ ಹೇಳ್ತಾರೆ, ಅಷ್ಟೇ ತಾನೆ. ಇದ್ರ ಎರಡು ಮಾತಿಲ್ಲ ಇದ್ರಲ್ಲಿ. ಏ ಇವ್ರಿಗೆ ಹೋಟ್ಲ್ వచ్చేస్తాయి, ಇವ್ರು ಹೋಟ್ಲ್ ಬರ್ತಾಯಿ, ಈ ಹೋಟ್ಲ್ ಸೀನೇ ಇಲ್ಲ, ಹೋಟ್ಲ್ ಸೀನೇ ಇಲ್ಲ. ಅಧಿಕಾರಿಗಳಾಗಿರ್ಬೋದು, ಸಾರ್ವಜನಿಕ ಆಗಿರ್ಬೋದು, ಎಲ್ಲಾ ಜಾತಿಯವರಾದ್ರೆ ಇವನು ಇದಾನಪ್ಪ ಚೆನ್ನಾಗಿದ್ದಾನೆ, ನೀನು ಬಂದಾಗಿಂದ ಯಾವ್ದು ಕೇಸ್ಗಳು ತಂಟೆಗಳು ತಕರಾರುಗಳಿಲ್ಲ ಅಂದ್ರೆ ಜನ ಉಳಿಸ್ಕೊಂತಾರೆ, ಇಲ್ಲಾಂದ್ರೆ ಗೇಟ್ ಪಾಸ್ ಕೊಟ್ಟು ಕಳಿಸ್ತಾರೆ. ಸೊ ಅದರಿಂದ ಓಟ್ಗೋಸ್ಕರ ಈ ಮಾತನ್ನೋದೇ ಬೇಡ, ಫಸ್ಟ್ ನಮ್ಮವರು ನಾವು ಉಳ್ಕೊಬೇಕು ಅಂತ ಹೇಳ್ತಾ ಇಷ್ಟು ಕಾರ್ಯಕ್ರಮಕ್ಕೆ ಅವಕಾಶ ಮಾಡಿಕೊಟ್ಟು 7ನೇ ತಾರೀಕಿಗೆ ಫಿಕ್ಸ್ ಮಾಡ್ಬಿಡಿ, 7ನೇ ತಾರೀಕಿಗೆ ಫಿಕ್ಸ್ ಮಾಡಿ. ಸೊ ಇದು ಟೋಟಲ್ ಜವಾಬ್ದಾರಿಯನ್ನ ನಮ್ಮ ಸಮಾಜ ಕಲ್ಯಾಣ ಅಧಿಕಾರಿ ಆಗಿರ್ತಕ್ಕಂಥ ಹರೀಶ್ ಅವರು ಕಾರ್ಯಕ್ರಮದ ಉಸ್ತುವಾರಿನ 7ನೇ ತಾರೀಕು ವಹಿಸ್ಕೊಂತಾರೆ. ಏನೇ ಇದ್ರು ಅವ್ರ ಹತ್ರ ಮಾತಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ತಮ್ಮೆಲ್ರಿಗೂ ಮತ್ತೊಮ್ಮೆ ಮತ್ತೊಮ್ಮೆ ವಂದಿಸ್ತಾ ನಾನು ಮತ್ತೆ ಇನ್ನೊಂದು ಏನೋ ವಿಚಾರ ಮರ್ತ್ಬಿಟ್ಟು ಹೇಳ್ತೀನಿ.
ದಯವಿಟ್ಟು ಈ ಸ್ವಾವಲಂಬಿ ಲೋನ್ಗಳು, ಸಾರಥಿ ಲೋನ್ಗಳು ಹಾಗೂ ಬೋರ್ವೆಲ್ಗಳು, ಈ ವೆಹಿಕಲ್ಸು ಯಥೇಚ್ಛವಾಗಿ ಬಂದಿದ್ದಾವೆ, ಹಾಕ್ಸ್ಕೊಂಡ್ ಬಂದಿದ್ದೀನಿ. ಅಪ್ಲಿಕೇಶನ್ ಕಮ್ಮಿ ಹಾಕಿದ್ದಾರೆ, ತುಂಬಾ ಜನ ಅಪ್ಲಿಕೇಶನ್ ಕಮ್ಮಿ ಹಾಕಿದ್ದಾರೆ. ದಯವಿಟ್ಟು ಏನು ನಮ್ಮ ವಾಲ್ಮೀಕಿ ಜಯಂತಿ ಅವರು ದಯವಿಟ್ಟು ಇದನ್ನ ಬಳಸ್ಕೊಬೇಕಂತ ನನ್ನ ಕಡೆಯಿಂದ ಮನವಿ ಮಾಡ್ತೀನಿ. ಮನೆಗಳು ಬಿಟ್ಟಿದ್ದಾರೆ ಎಲ್ಲ ಆನ್ಲೈನ್ ಅಲ್ಲಿ. ದಯವಿಟ್ಟು ಆನ್ಲೈನ್ ಅಪ್ಲೈ ಮಾಡ್ಕೊಂಡು ನನ್ನ ಹತ್ರ ಬರುತ್ತೆ, ನಾನು ಲೀಸ್ಟ್ ಮಾಡಿ ನಾನು ಗೌರ್ಮೆಂಟ್ ಕಳಿಸ್ತೀನಿ. ಆದಷ್ಟು ಬೇಗ ಎಲ್ಲವನ್ನು ಇದೇ 2 ತಿಂಗಳಲ್ಲಿ ಬೋರ್ವೆಲ್ ಹಾಕ್ಸ್ಕೊಡ್ತೀನಿ. ದಯವಿಟ್ಟು ಅಪ್ಲೈ ಮಾಡಕ್ಕೆ ಯಾರ್ಯಾರಿಗೆ ಬೋರ್ವೆಲ್ ಇಲ್ಲೋ, 2.5 ಎಕರೆ ಮೇಲೆ ಜಮೀನು ಇದ್ದವ್ರು ಬೋರ್ವೆಲ್ ಇಲ್ಲೋ, ಅವರೆಲ್ಲ ಬೇಗ ಅಪ್ಲೈ ಮಾಡ್ಬೇಕಂತ ಕೇಳ್ತೀನಿ. ಅಪ್ಲಿಕೇಶನ್ ಕಮ್ಮಿ ಬಂದಿದ್ದಾವೆ, ದಯವಿಟ್ಟು ಅದನ್ನ ಅಪ್ಲೈ ಮಾಡಿ ಅಂತ ನಾನು ಈ ಮೂಲಕ ಕೇಳ್ಕೊಂತ ಅವಕಾಶಕ್ಕಾಗಿ ಧನ್ಯವಾದ ಹೇಳ್ತಾ ನನ್ನ ಮಾತು ಮುಗಿಸಿ. ಎಲ್ರಿಗೂ ಒಳ್ಳೇದಾಗಲಿ.